ಏನಾಗ್ತೈತಿ, ಏನು ಕತೆ ಬಾಳೆ ಬನ್ನ
ಎಷ್ಟು ಸಿಗ್ತಾ ಬರ್ತೇನೆ.
ಏನಪ್ಪ, ಒಂದು ಡೀಲ್ ಇಲ್ಲ, ಏನಿಲ್ಲ. ಇವಾಗ ಕಟ್ಕೊಂಡು ಏನು ಮಾಡ್ಬೇಕು? ಏನಿಲ್ಲ, ಒಂದು ಡೀಲ್ ಇಲ್ಲ, ಏನಿಲ್ಲ.
ಹೊಟ್ಟೆ ಹಸಿತೈತ್ ನನಗೆ. ಎಗ್ ಬಿರಿಯಾನಿ ಇಲ್ಲ, ಏನಿಲ್ಲ, ಒಂದು ಡೀಲನ ಕೊಡಿಸಿಲ್ಲ.
ಏನ್ ತಗೊಂಡ್ ಖರ್ಚಿಗೆ ಬೇಕಲ್ಲ. ಒಂದು ಡೀಲ್ ಇಲ್ಲ, ಏನಿಲ್ಲ. ಇಲ್ಲ ನೋಡಿ, ಹುಡುಗರು ಹೆಂಗ್ ಕುತ್ಕೊಂಡ ಖಾಲಿ. ಒಂದು ಡೀಲ್ ಎಲ್ಲ ಬಂದ್ರೆ ಯಾವ್ದನ್ನ ಗಿಡದತ್ತೆ. ಈ ಬಾಯಿಲ್ಲ, ಶಂಟ್ ಇಲ್ಲ ನಮ್ದು.
ಡಾನ್ ಯಾರಿಲ್ಲ? ಡಾನ್ ಯಾರಪ್ಪ ಇಲ್ಲೇ?
ನಮ್ಮ ಅಣ್ಣ ಸರ್ಜುಡ ಡಾನ್.
ಒಂದು ಡೀಲ್ ಇತ್ತು.
ಏನ್ ಡೀಲು?
ಒಬ್ರು ಕಿಡ್ನಾಪ್ ಮಾಡೋಕಾಯ್ತು.
ಫೋಟೋ ಗಿಟ ಏನಂತ ತಂದೀಯಾ?
ಇದೆ. ಏನಂತಾನ?
ಡೀಲ್ ಓಕೆ ಅಂತ ಹೇಳ್ತಾ ಇದಾರೆ.
ಎಷ್ಟಾಗುತ್ತೆ?
ಆರು ಲಕ್ಷ.
ಆರು ಲಕ್ಷ.
ಹ್ಮ್.
ಅಮ್ಮ ನಾಳೆ ಕೊಟ್ಟರೆ ನಡೀತಾ?
ಅಡ್ವಾನ್ಸ್ ಮೂರು ಲಕ್ಷ ಬೇಕಂತ ಹೇಳ್ತಾರೆ.
ಫೋನ್ ಪೇದಾಗ ಕ್ಯಾಶ್ ಇಲ್ಲ.
ನಡೆಯಕ್ಕಲ್ಲ, ಕ್ಯಾಶೇ ಬೇಕು.
ನನ್ನ
ಅಡ್ವಾನ್ಸ್ ಒಂದು ಮೂರು ಲಕ್ಷನ ಕೊಟ್ಟು ಹೋಗ್ಬೇಕು ನೀವು.
ಕ್ಯಾಶ್ ತಂದಿಲ್ಲ ನಾವು.
ಕ್ಯಾಶ್ ತಂದಿಲ್ಲ, ಡೀಲ್ ಯಾಕೆ ಸೆಂಟರ್ಗೆ ಬಂದಿಲ್ಲ ಅಲ್ಲಿಂದ ನೀವು?
ಅಣ್ಣ,
ಇವಾಗ ಅಡ್ವಾನ್ಸ್ ಎಷ್ಟಾಯ್ತು ಅಷ್ಟು ಕೊಟ್ಟವ್ರು.
ಅಲ್ಲಣ್ಣ, ಅಡ್ವಾನ್ಸ್ ಕೊಡೋಕೆ ನಮ್ಮ ಕಟ್ಟಿಗೆ ಇವ್ನು ಕೊಂಡೋರು ಹಾವು ಹೊಡಿತೈತಿ. ಸ್ವಲ್ಪ ನೋಡಿ ಆಲೋಚನೆ ಮಾಡೋಣ ಒಟ್ಟು.
ಈ ಕೊಂಡನ ಯಾವ ಬಿಡಲಿ, ತೆರೆನೇ ಬಿಡಲಿ, ನಮ್ಮ ಕೆಲಸ ಸಾಕು.
ಹ್ಞೂ, ಹೌದಾ ಅಣ್ಣ? ಒಂದು ಐನೂರು ಕೊಡಲಾ ಅಣ್ಣ?
ಕ್ಯಾಶ್ ಕೊಡು. ಸರಿ, ಕೊಡು. ಇವಾಗ ಅಡ್ವಾನ್ಸ್ ಸ್ಯಾರಿ ಕೊಡ್ಬೇಕು. ಡೀಲ್ ಪಕ್ಕ ಅಲ್ಲ?
ಡೀಲ್ ಪಕ್ಕ, ಫೋನ್ನೇ ಕಾಂಟ್ಯಾಕ್ಟ್ ಇರ್ರಿ.
Okay, done.
ಏ, ಇಲ್ಲಿ ಬರ್ರಿ.
ಏನಣ್ಣ?
ಇವಾಗ ಅವರು ಅಡ್ವಾನ್ಸ್ ಕೊಟ್ಟಾಗ್ಯಾರ ಐನೂರು.
ಹ್ಞೂ.
ಇದ್ರಾಗೆ ಒಂದು ಗಾಡಿ ಮಾಡ್ಕೊಂಡು ಅವ್ನ ಎತ್ತಕ್ಕೆ ಬರ್ಬೇಕು ನಾವು.
ಎಲ್ಲಣ್ಣ?
ಒಂದು ಟಾಟಾ.
ಶೀಲಣ್ಣ ಅಂಗಡಿಗೆ ಹೋಗೋಣ ಅಣ್ಣ.
ನಿಮ್ಗೆ ಯಾವಾಗಲೂ ಅದೇ ಜಾಸ್ತಿ ಇದ್ದಂಗೆ ಐತೆ. ಅದಲ್ಲ, ಫಸ್ಟು ಡೀಲ್ ಮುಗಿಸ್ಕೊಂಡು ಆಮೇಲೆ ಅದಕ್ಕೆ.
ಓಕೆ ಅಣ್ಣ.
ನೀನು ಇವರಿಬ್ರು ಕರ್ಕೊಂಡು ಟಾಟಾ ಏಸಿ ಮಾಡ್ಕೊಂಡು ಹೋಗಿ ಅವ್ನ ಎತ್ತಕ್ಕೆ ಬರೀ. ಫೋಟೋ ಕೊಟ್ಟವಲ್ಲ ಅವ್ರನ್ನ.
ಹಾಂ.
ನಾವು ಹೇಳ್ ನಾನು ಹೇಳ್ದೆ ಅರ್ಥ ಆಯ್ತಾ?
ಅರ್ಥ ಆಯ್ತು.
ಹ್ಞೂ, ಅಷ್ಟು ಮಾಡ್ರಿ, ನಾನು ಹೇಳ್ದು ಮಾಡ್ರಿ.
ನೀವೇನು ಮಾಡ್ತೀರಿ?
ನಾನು ಇದು ಸೆಂಟರ್ ಇರ್ತಿರ್ತೀನಿ ಬರಪ್ಪ ನೀನು.
ಹಂಗಂದ್ರ ಹಂಗಂದ್ರೆ ಹೆಂಗಣ್ಣ ಎಲ್ಲರೂ?
ಆಯ್ತಾ, ನಾವು ಕೂಡ ಬರ್ತೀವಿ, ಎಲ್ಲರೂ ಹೋಗೋಣ ಆಯ್ತಾ? ಫಸ್ಟ್ ಅಲ್ಲಿ ಸಿಲಿಂಗ್ ಅಂಗಡಿಗೆ ಹೋಗಿ ಹಾಕ್ಕೊಂಡು ಅಲ್ಲಿಂದ ಇದಕ್ಕೆ ಹೋಗೋಣ ಕಿಡ್ನಾಪ್ ಮಾಡಕ.
ಆಯ್ತಣ್ಣ ಆಯ್ತಣ್ಣ.
ಏ ಏನಾಯ್ತು?
ಡೀಸೆಲ್ ಹಾಗೆ ಆಯ್ತು.
ಆಶೆ ಬಂದ್ರೆ ಐನೂರು ರೂಪಾಯಿ ಕೊಡ್ತಾನೆ ಲೇ.
ಇನ್ನು ಇನ್ನೂರು ರೂಪಾಯಿ ಡೀಸೆಲ್, ಮುನ್ನೂರು ರೂಪಾಯಿ ಕೊಡುತ್ತೆ.
ನಿಮ್ಮ ಸೊಳ ಮಕ್ಳು ಕಟ್ಕೊಂಡು ನಾವು ಇಂಥ ಬದುಕಿ ಬಂದಿ ನೋಡಿ. ಅದನ್ನ ಪಂಪ್ ಹೊಡೆದು ರೆಡಿ ಇಟ್ಕ, ಹಾಕ್ಕೊಂಡು ಹೋಗ್ಬಿಡ ಜಲ್ದಿ.
ಸರಿ.
ಹೇಗೆ ಇಡ್ರಿ, ಬಾ ಬಾ ಬಾ, ಪಂಪ್ ಹೊಡಿ ಬಾ. ಏ ಚಾಲು ಮಾಡಬೇಡ, ಪಂಪ್ ಹೊಡೆದು ರೆಡಿ ರೆಡಿ ಇಟ್ಕೊಂಡ್ರ ಹಂಗ ಹೋಗ್ಬಿಡದ ಅಲ್ಲೇ.
ಹಾ
ರೆಡಿ ಇಟ್ಕ.
ಹಾ
ಸುಮ್ಮನೆ ಸುತ್ತಾನ ಅಷ್ಟೇ. ಹಾಂ ಬಿಡ, ಸಾಕು ಬಿಡ, ಸಾಕು. ಹಾಂ ಬಿಡಲ್ಲ.
ಏ ಸೋಮ, ಅವರಿಗೆ ಫೋನ್ ಮಾಡು ಡೀಲರ್ಗಳಿಗೆ.
ಹಾಂ, ಮಾಡ್ತೇನೆ.
ಡೀಲ್ ಓಕೆ ಆಯ್ತು ಅಂತ ಫೋನ್ ಮಾಡಿ ಅಮೌಂಟ್ ಕೊಟ್ಟು ಬಾಡಿ ಹಾಕೊಂಡು ಹೋಗಿ.
ಹ್ಞೂ. ನಮ್ಮ ಮನೆ ಮಾತಾಡ್ತಾರ.
ಹಲೋ, ಡೀಲ್ ಮುಗ್ದತೆ, ಹಾಕ್ಯಂಬಂದೀವಿ. ಅದೇನಾಯ್ತದ ಅಮೌಂಟ್ ಎಲ್ಲ ಕೊಟ್ಟು ಹಾಕ್ಕೊಂಡು ಹೋಗ್ರಿ ಬಾಡಿ. ಅಮೌಂಟ್ ತಗೊಂಡು ಬರ್ರಿ. ಹೋಸಲ ಬ ಹೋಸಲ ಬಂದಂಗೆ ಬಂದ್ರೆ ಕಾಲ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ ನಿಮ್ಮನ್ನ ಒಬ್ಬೊಬ್ಬರನ್ನ. ಕಷ್ಟಪಟ್ಟು ಹಿಡಿದೀವಿ ಡೀಲು. ಹಾಂ, ಜಲ್ದಿ ಬರ್ರಿ, ಜಲ್ದಿ ಬಂದು ಹಾಕ್ಕೊಂಡು ಹೋಗ್ರು.
ಒಂದಿರೋದು ಇದೆ ಡೀಲ್.
ಎಲ್ಲಿ?
ತಂದ್ರೆ ಅಮೌಂಟು?
ಹ್ಞೂ, ಫಸ್ಟ್ ಪಕ್ಕ ತೋರ್ಸು.
ಸೋಮ, ಕರ್ಕೊಂಡು ತೋರ್ಸಮ್ಮ ಒಬ್ರಿಗೆ ಒಬ್ರಿಗೆ ಹೋಗು, ಒಬ್ರವರು.
ಏನೋ ಕಾಲಲ್ಲಿ ಕೈ ಹಾಕ್ತಿರಲ್ಲ,
ಎಲ್ಲೈತೆ ನೋಡಿ ನಿಮ್ಮ ಡೀಲು?
ತೋರ್ಸು. ಏ, ಇವ್ನ ಯಾರು ಕರ್ಕೊಂಬಂದಿದ್ರು? ನಾನು ಹೇಳಿದೆ ಯಾರು? ಇವ್ನ ನಾನು ಹೇಳಿದ್ದು.
ಯಾವ್ದು ಫೋಟೋ ಐತೆ ತೋರಿಸಿ.
ಫೋಟೋ ತಗೊಳ್ಳಿ. ನಾನಂದ್ರೆ ನೀವೇ ಕಿಡ್ನಾಪ್ ಮಾಡ್ಕೊಂಬಂದಿರಲ್ಲ, ಫೋಟೋ ಇದು.
ಹಾಂ, ರೊಕ್ಕ ಕೊಡ್ರು ಮತ್ತೆ.
ಕಿಡ್ನಾಪ್ ಮಾಡಿರೋದು ಒಬ್ಬರನ್ನ, ನಾನು ಹೇಳಿರೋದು ಒಬ್ಬರನ್ನ. ರೊಕ್ಕ ಕೊಡಕ್ಲ ನಾನು.
ನೀವು ಹೇಳಿದ ಫೋಟೋನೇ ತಂದಿರೋದು ನಾವು, ಹಾಕಿ ಕರ್ಕೊಂಬಂದಿರೋದು.
ಫೋಟೋ ತೋರ್ಸು, ಫೋಟೋ ನೋಡ್ಸ್ಲ ಹಂಗೆ ಫೋಟೋ ನೋಡ್ಕೆ. ಇವ್ರು ನಾನು ಹೇಳಿದ್ದು, ನೀವು ಯಾರು ಕಿಡ್ನಾಪ್ ಮಾಡಿದ್ರಿ?
ನೀವು ಯಾರು ಮಾಡ್ಕೊಂಬಂದ್ರಿ ಕಿಡ್ನಾಪ್?
ನಾವು ಅದನ್ನೇ ಅನ್ಕೊಂಡು ಅದನ್ನೇ ಮಾಡ್ಕೊಂಬಂದೀವಿ ಅಣ್ಣ.
ಅದು ಖರ್ಚು ಖರ್ಚೆಲ್ಲ ಕೊಟ್ಟಾರಣ್ಣ, ಹೆಂಗಾರ ಮಾಡಿ.
ಬಿಟ್ಟರೆ ಯಾಕೆ ಬಿಟ್ರು ಗಂಟ?
ಏನು ಕೊಟ್ಟವ್ರು ಹಂಗೆ ಹೋದ್ರೆ ಹೆಂಗ?
ಏ, ಹೆಂಗ ಹೇಳಕ್ ಬರಲ್ಲ, ಹೋಗ್ಬಿಡ್ತೀವಿ ನಾವು.
ಹೋದ್ರಲ್ಲ ಅವ್ರು ಡೀಲ್. ನಿಮ್ಮಂತ ಮೂಗ್ ಸುಳ ಮಕ್ಳು ಕಟ್ಕೊಂಡು ಒಬ್ಬನ್ ಬರಕ ಡೀಲಿಗೆ ಅವನ್ನ ತುಣ್ಣಿ ಹೇಳ್ತು ಒಂದೇ ಲೇ ಸುಳ ಮಕ್ಳು.